ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಮನಸ್ಫೂರ್ತಿಯಾಗಿ ಇನ್ನೊಂದ್ಸರಿ ಧನ್ಯವಾದ.
ಇರಿ ಇರಿ ಮೇಡಮ್, ಇರಿ. ಹಾಂ.
ಜೋರ ಕ್ಲಾಪ್ಸ್. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಮುನೇಶ್ ಸರ್ ಚಾರಿಟೇಬಲ್ ಟ್ರಸ್ಟ್ ಅಂದರೆ ನಮ್ಮ ಮುಳಬಾಗಿಲಿನ ಸರ್ಕಾರಿ ಶಾಲೆಗಳಿಗೆ ಏಂಜಲ್ಸ್ ಇದ್ದಂಗೆ. ಅವರ ಒಂದು ಚಾರಿಟೇಬಲ್ ಟ್ರಸ್ಟಿಂದ, ಪ್ರಗತಿ ಚಾರಿಟೇಬಲ್ ಟ್ರಸ್ಟಿಂದ ಯಾವುದೇ ವರ್ಕ್ ಆಗಲಿ ಅದರಲ್ಲಿ ಆಕ್ಯುರಸಿ, ಟ್ರಾನ್ಸ್ಪರೆಂಟ್ ಹೇಗಿರುತ್ತೆ ಅಂದರೆ 200% ಪರ್ಫೆಕ್ಟ್ ಆಗಿರುತ್ತೆ. ಈಗಾಗಲೇ ನಮಗೆ ಡೆಸ್ಕ್ಗಳು ಕೊಟ್ಟಿದ್ದಾರೆ, ನಲಿಕಲಿ ಫರ್ನಿಚರ್ಸನ್ನು ಅವೈಲೇಬಲ್ ಮಾಡಿದ್ದಾರೆ. ಮಕ್ಕಳಿಗೆ ಈ ಟ್ರ್ಯಾಕ್ ಶೂಟ್ ಅಂದರೆ ಈ ವರ್ಷದಲ್ಲಿ ಅವರಿಗೆ ಚಿಲ್ಡ್ರನ್ಸ್ ಡೇಗೆ the best gift for ever. ಜೋರಾಗಿ ಇನ್ನೊಂದ್ಸರಿ ಕ್ಲಾಪ್ಸ್ ಹೊಡಿಬೋದು ಅವರಿಗೆ. ಅವರ ಮುಖದಲ್ಲಿ ನನಗೆ ಸಂತೋಷ ನೋಡಬೇಕಾಗಿತ್ತು.
ಎಲ್ಲದಕ್ಕಿಂತ ಅವ್ರ ಸಿಂಬಲ್ ಚೆನ್ನಾಗಿದೆ, ಸಿಂಬಲ್ ಚೆನ್ನಾಗಿದೆ, ಹೆಜ್ಜೆ ಹೆಜ್ಜೆ ಪ್ರಗತಿ ಆ ಥರ ಇದೆ.
ಅನ್ಕಂಡೀಷ್ನಲ್ ಆಗಿ, ಹಾಂ ಹೌದು, ಅನ್ಕಂಡೀಷ್ನಲ್ ಆಗಿತ್ತು ಅವರ ಒಂದು ಏನು ಹ್ಯಾಪಿನೆಸ್ ಅವ್ರ ಮುಖದಲ್ಲಿ. ಮುನೇಶ್ ಸರ್ಗೆ ಎಷ್ಟು ಸರಿ thanks ಹೇಳಿದ್ರು ಕಡಿಮೆನೆ. ಯಾಕೆಂದರೆ ಮುಳಬಾಗ್ಲಲ್ಲಿ ಸುಮಾರು 99% ಎಲ್ಲ ಸರ್ಕಾರಿ ಶಾಲೆಗಳು ಅವರಿಂದ ಏನೇನು ಪಡಿಬೇಕು ಅನುದಾನಗಳಾಗಲಿ, ಅದನ್ನು ಯಾವ ರೀತಿ ಕರೆಕ್ಟಾಗಿ ಯಾವ ರೀತಿ ಬಳಕೆ ಆಗಬೇಕು, ಅದನ್ನು ಫಾಲೋ ಅಪ್ ಆಗೋದಾಗಲಿ, ಅದರಲ್ಲಿ ಆಕ್ಯುರಸಿ ಆಗಲಿ 200% ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಅವರನ್ನು ಸದಾ ಸುಖಿಗಳಾಗಿ ಸಮೃದ್ಧಿಗಳಾಗಿ ಇಡೀರಿ ಅಂತ ನಾವು ಆಶಿಸ್ತಾ ಇದ್ದೀವಿ. Thank you very much.
ಜೈ ಬಲೋ ಭಾರತ್ ಮಾತಾ ಕಿ ವಂದೇ. ಮುನೇಶ್ ಸಾರ್ಗೆ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ಗೆ ಬಲೋ ಭಾರತ್ ಮಾತಾ ಕಿ ವಂದೇ. Okay, long live.
ಇಂದ ಫೋಟೋ ತೆಗಿಯ. Venki, Venki, thank you very much. ಪಾಪ ಹೆಂಗ್ ತೆಗಿಯ?